Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಚಿಕನ್ ಬಿರಿಯಾನಿ ಅಂದರೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಫಾರಂ ಕೋಳಿ ತೊಗೊಂಡು ಇದನ್ನು ನೀರು ಹಾಕ್ತೇನೆ, ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಇವಾಗ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಅದೇ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಗೆ ಇಷ್ಟು ಡ್ರೈ ಮಸಾಲೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಘಮ ಬರೋ ತನಕ ಅದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ನಾಟಿ ಸ್ಟೈಲಲ್ಲಿ ಬಿರಿಯಾನಿ ಮಾಡೋದ್ರಿಂದ. ಹಾಗೆ ಇದು ಹುರ್ಕೊಂಡಾದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಹಾಕ್ಕೊತಾ ಇದ್ದೀನಿ. 1 ಸ್ಪೂನಿಂದ 2 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬೆಳ್ಳುಳ್ಳಿನ ನಾನು ಪೇಸ್ಟ್ ಮಾಡ್ಕೊಂಡಿಲ್ಲ, ಶುಂಠಿ ಮಾತ್ರ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಗೆ ನಾನು ಜಜ್ಕೊಂಡಿದ್ದೀನಿ ಸ್ವಲ್ಪ, ಅಂದರೆ ಬೆಳ್ಳುಳ್ಳಿ ಹಾಗಾಗಿ ಸ್ವಲ್ಪ ಸಿಗಬೇಕಲ್ಲ, ಹಾಗಾಗಿ ಜಜ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಮಾತ್ರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಸ್ವಲ್ಪ ಮೀಡಿಯಮ್ ಸೈಜುದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಅದು ಕೂಡ ಘಮ ಬರಬೇಕು. ಅಂದರೆ ಈರುಳ್ಳಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 2 ಮೀಡಿಯಮ್ ಸೈಜಷ್ಟು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ನೀವಿದ್ದರೆ 2-3 ಹಾಕ್ಕೋಬೋದು, ನಾನಿಲ್ಲಿ 2 ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಮೀಡಿಯಮ್ ಸೈಜಷ್ಟು ಟೊಮೊಟೊನ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಮಸಾಲೆನ ಸ್ವಲ್ಪ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಅದನ್ನು ನಾನು ಮಿಕ್ಸಿಲಾಗಿ ರುಬ್ಕೊಂಡಿಲ್ಲ, ಅದನ್ನು ಹಾಗೆ ಜಜ್ಕೊಂಡಿದ್ದೆ. ಅಂದರೆ ಕರೆಂಟ್ ಇರಲಿದ್ದಕ್ಕೆ ಈ ಥರ ಮಾಡಬೇಕಾಗಿತ್ತು. ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಈ ಥರ ಬಿರಿಯಾನಿ ಮಾಡಿದ್ದು ಇದೇ ಫಸ್ಟು ಅನ್ನಿಸ್ತು, ಆ ಥರ ಬಂದಿತ್ತು ಟೇಸ್ಟ್ ಅಂತೂ. ಹಾಗೆ ಇದನ್ನು ಒಳ್ಕಲಲ್ಲಿ ಸ್ವಲ್ಪ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಅದು ಮಿಕ್ಸಿ ಇವಾಗಲೂ ನೋಡ್ಬೋದು ಕರೆಂಟೇ ಇಲ್ಲ, ಬೆಳಗ್ಲಿಂದ ಕರೆಂಟ್ ತೆಗ್ದಿರೋದು ಇನ್ನೂ ತೆಗ್ದೇ ಕೊಟ್ಟೇ ಇಲ್ಲ. ಹಾಗಾಗಿ ಈ ಥರ ನಾಟಿ ಸ್ಟೈಲಲ್ಲಿ ಬಿರಿಯಾನಿ ಮಾಡೋ ಹಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾನು ಮಸಾಲೆ ಮತ್ತು ತೆಂಗಿನಕಾಯಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಜಜ್ಕೊಂಡಿದ್ದೆ. ಅದನ್ನು ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಮಸಾಲೆನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂದ್ಬಿಟ್ಟು 1 ಸ್ಪೂನಷ್ಟು, ಅಂದರೆ ಸ್ವಲ್ಪ ದೊಡ್ಡ ಸ್ಪೂನ್ ಇರೋದ್ರಿಂದ 1 ಸ್ಪೂನಷ್ಟು ಖಾರದ ಪುಡಿನ ನಾನು ಹಾಕ್ಕೊತಿದ್ದೀನಿ. ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಮೆಣಸಿನ್ಕಾಯಿ ಎರಡೂ ಕೂಡ ಮಿಕ್ಸ್ ಆಗಿರೋದ್ರಿಂದ ಅದು ರೆಡ್ ಕಲರ್ ಬಂದಿದೆ. ಹಾಗೆ ಇವಾಗ ಬೇಯಿಸಿಟ್ಕೊಂಡಿರುವಂಥ ಫಾರಮ್ ಕೋಳಿ 1 kg ಅಷ್ಟಿದೆ. ಅದನ್ನು ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಹಾಕಬೇಕಾದ್ರೇ ಉಪ್ಪು ಸ್ವಲ್ಪ ಹಾಕಿ ಮತ್ತು ಅರಿಶಿನ ಪುಡಿನ ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ಹಾಗಾಗಿ ಉಪ್ಪು ಲಾಸ್ಟಿಗೆ ಹಾಕ್ಕೊಂಡು ನೋಡೋಣ. ಅಂದರೆ ಉಪ್ಪು ನಾವು ಬೇಯಿಸ್ಬೇಕಾದ್ರೆ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪಾಗಿಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಆಮೇಲೆ ನೋಡೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಮುಚ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅದ್ರ ನೀರು ಬಿಟ್ಕೋಬೇಕು. ನೀರು ಬಿಟ್ಕೊಳ್ಳೋ ಅಷ್ಟರಲ್ಲಿ ನಾವು ಅಕ್ಕಿನ ತೊಳ್ಕೊಂಡು ಬಂದಿರ್ತೀವಿ. ಹಾಗೆ ನೋಡಿ, ಅಕ್ಕಿ ಕೂಡ ಇವಾಗ ತೊಳ್ಕೊಂಬಂದಿದ್ದೀನಿ. ಇದು ಕೂಡ ಸ್ವಲ್ಪ ಸೈಡಲ್ಲಿ ನೀರೆಲ್ಲ ಬಿಟ್ಕೊಂಡಿದೆ. ಇವಾಗ ನಾನು 3 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ತೊಳ್ಕೊಂಡು, ಅಂದರೆ ಚಿಕ್ಕ ಲೋಟ, ಅಂದರೆ ನಾವು ಟೀ ಕುಡಿತೀವ ಅದಕ್ಕಿಂತ ಸ್ವಲ್ಪ ದೊಡ್ಡ ಲೋಟದಲ್ಲಿ 3 ಕಪ್ಪಷ್ಟು ನಾನು ಅಕ್ಕಿನ ತೊಳ್ಕೊಂಡು ಇವಾಗ ಹಾಕ್ಕೊತಾ ಇದ್ದೀನಿ.
ಇವಾಗ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು 3 ಕಪ್ಪಿಗೆ 6 ಕಪ್ಪಷ್ಟು ನೀರನ್ನ ಸೇರಿಸ್ಕೊಬೇಕಾಗುತ್ತೆ. ಫಸ್ಟು ಅಂದರೆ ಅಕ್ಕಿ ನಾವು ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನೋಡ್ಬೋದು ತುಂಬಾ ಚೆನ್ನಾಗಿ ಬಂದಿತ್ತು. ಈ ಥರ ಮಾಡಿದ್ರೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದೇ ನಾವು ಮಿಕ್ಸಿಲಿ ರುಬ್ಕೊಂಡು ತುಂಬಾ ಇದು ಮಾಡ್ಕೊಂಡು ಹೋದರೆ ಅದು ತುಂಬ ಅಷ್ಟಕ್ಕಷ್ಟೇ, ಅದೇನು ಅಷ್ಟೊಂದು ರುಚಿ ಇರಲ್ಲ ಅನಿಸುತ್ತೆ. ಹಾಗೆ ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಅಕ್ಕಿಗೆ ಹಾಕ್ತಾಯಿದ್ದೀನಿ. ಅಂದರೆ ಅನ್ನಕ್ಕೆ ಮಾಡಬೇಕಾದ್ರೆ ನಾವು ಉಪ್ಪನ್ನ ಸೇರಿಸ್ತೀವಲ್ಲ, ಹಾಗಾಗಿ ಸ್ವಲ್ಪ ನಾನು ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಖಾರ ಮತ್ತು ಅದನ್ನೆಲ್ಲ ಲಾಸ್ಟಿಗೆ ನಾನು ನೋಡ್ಕೊತೀನಿ ಸರಿಯಾಗಿದೆ ಏನು ಅಂತ. ನೋಡ್ಬೋದು ತುಂಬಾ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ಹಾಗೆ ಇವಾಗ ಲಾಸ್ಟಿಗೆ ನಾನು ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಇತ್ತು, ಅದು ಸ್ವಲ್ಪ ಖಾಲಿಯಾಗಿತ್ತು ಅಂದ್ಬಿಟ್ಟು ಇವಾಗ ಪುದೀನ ಒಂದೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ಕೊಂಡಾದ್ಮೇಲೆ ಇವಾಗ ನಾವು ನೋಡ್ಕೋಬೋದು ಖಾರ ಉಪ್ಪು ಅದೆಲ್ಲ ಸರಿ ಇದೆಯಾ ಅಂತ. ಅಷ್ಟರಲ್ಲಿ ಕುಕ್ಕರಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. 2ರಿಂದ 3 ವಿಷಲ್ ಹೊಡೆದ್ರೆ ಬಿರಿಯಾನಿ ಕೂಡ ರೆಡಿ ಆಗೋಯ್ತು. ಹಾಗೆ ಎಲ್ಲರೂ ಕೂಡ ಊಟ ಮಾಡಿದ್ವು. ಇವತ್ತೊಂದು ಪಾರ್ಸಲ್ ಬಂದಿತ್ತು, ಅಂದರೆ 2 ಪಾರ್ಸಲ್ ಬಂದಿತ್ತು. ಎರಡೂ ಕೂಡ ನನ್ನ ತಂಗಿ ಬುಕ್ ಮಾಡಿರುವಂಥ ಪಾರ್ಸಲೇ. ಅವಳು ನನಗಂತ 2 ಡ್ರೆಸ್ನ ಬುಕ್ ಮಾಡಿದ್ಲು. ಅದು ಒಂದು ವಾರನೇ ಆಗಿತ್ತು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾದ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಯಾಕೋ ಈ ನಡುವೆ ಮೀಶೋ ಆಗಿರಲಿ ಶಾಪ್ಸಿ ಆಗಲಿ ಯಾಕೋ ನನ್ನ ಫೋನಲ್ಲಿ ಬುಕ್ ಆಗ್ತಾಯಿಲ್ಲ. ಕೆಲವೊಂದು ಐಟಮ್ಸ್ಗಳು ಬುಕ್ ಆಗುತ್ತೆ, ಆರ್ಡ್ರ್ ಕನ್ಫರ್ಮ್ ಅಂತ ತೋರಿಸುತ್ತೆ, ಆಮೇಲೆ ಇದ್ದಕ್ಕಿದ್ದಂಗೆ ಆರ್ಡ್ರ್ ಕ್ಯಾನ್ಸಲ್ ಅಂತ ತೋರಿಸುತ್ತೆ. ಹಾಗಾಗಿ ಅಶ್ವಿನಿನೇ ನನಗೋಸ್ಕರ ಅಂತ 2 ಡ್ರೆಸ್ನ ಬುಕ್ ಮಾಡ್ಕೊಳ್ಸಿದ್ದಾಳೆ. ಅಂದರೆ ಇದು ಕಾಂಬೋ ಆಫರ್ ಅಂತೀವಲ್ಲ, ಆ ಥರ ಅದರಲ್ಲಿ ಬುಕ್ ಮಾಡಿರೋವಂಥ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ನನಗೆ ಈ ಡ್ರೆಸ್ ಅಂತೂ ತುಂಬಾ ಇಷ್ಟ ಆಯಿತು. ನೋಡಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಕಾಟನಲ್ಲಿ ಬರುತ್ತೆ ಇದು. ಇದ್ರ ಟೋಟಲ್ ಪ್ರೈಸು 2ರಿಂದ 900 ಚಿಲ್ಲರೆ ಏನೋ ಅಂತ ಅಂತಿದ್ಲು, ಅವಳೇ ಪೇ ಮಾಡಿದ್ಲು. ನನಗೆ ಏನೇ ಒಂದು ಅಂದರೆ ಅವಳಿಗೆ ಏನೋ ಒಂದು ಟಾಪ್ ತೊಗೊತಾಳೋ ನನಗೂ ಕೂಡ ಒಂದು ಟಾಪ್ನ ತರಿಸ್ತಾಳೆ, ಅಂದರೆ ನನಗೂ ಕೂಡ ತಂದು ಕೊಡ್ತಾಳೆ. ಹಾಗೆ ಅವಳು ಸ್ವಲ್ಪ ಜಾತ್ರೆಗೆ ಅದು ಲೆಹೆಂಗ ಎಲ್ಲ ತೊಗೊಂಡಿದ್ಲಲ್ಲ, ನನಗೆ ಏನೂ ಕೊಡಿಸಿರ್ಲಿಲ್ವಲ್ಲ ಅಮ್ಮ, ಅಂದರೆ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ತಂದುಕೊಟ್ಟಿದ್ರಲ್ಲ ಅಂತ ಸುಮ್ಮನಾದ್ವಲ್ಲ, ಅದಕ್ಕೆ ನನ್ನ ತಂಗಿ 2 ಪಾರ್ಸಲ್ ಅಂದರೆ 2 ಡ್ರೆಸ್ನ ಬುಕ್ ಮಾಡಿಕೊಟ್ಟಿದ್ಲು. ಅವಳೊಂದು ಚಿಕ್ಕ ಕ್ಲಿಪ್ ತೊಗೊಂಡ್ರು ಕೂಡ ನನಗೂ ಒಂದು ಕ್ಲಿಪ್ ತಂದು ಕೊಡ್ತಾಳೆ. ಹಾಗೆ ಚಿಕ್ಕವರಿಂದನೂ ಕೂಡ ನಾವು ಇದೇ ಥರ ನಾವು ಇರ್ತೀವಿ. ಹಾಗೆ ನೋಡಿ ಇನ್ನೊಂದು ಡ್ರೆಸ್ಸು, ಅದು ಸ್ವಲ್ಪ ಪರ್ಪಲ್ ಕಲರ್ ಬರುತ್ತೆ, ಇದು ಸ್ವಲ್ಪ ಬ್ಲೂ, ಅಂದರೆ ಇದು ಕೂಡ ತುಂಬಾ ಚೆನ್ನಾಗಿತ್ತು. ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿತ್ತು. ಇದು ಕುರ್ತಾ, ಎರಡೂ ಕೂಡ ಕುರ್ತಾನೆ. ಆಫರ್ ಇತ್ತು ಅಂತ ಸಂಡೇ ಆ ಆಫರಲ್ಲಿ ತರಿಸಿರೋದಂಥ ಡ್ರೆಸ್ಸು ಬುಕ್ ಮಾಡಿದ್ಲು. ಇದೇ ಅಡ್ರೆಸ್ಗೆ ಇವತ್ತು ಬಂತು ಕೊನೆಗೂ. ನೋಡಿ ತುಂಬಾ ಚೆನ್ನಾಗಿದೆ. ನಾನು XL ಅಂದಿದ್ದೆ, ಅವಳು ಕೂಡ XLಲ್ಲೇ ಮಾಡಿರೋದು, ಆದರೆ ಇದು ಸ್ವಲ್ಪ XXL ಥರ ಕಾಣಿಸ್ತಾ ಇದೆ. ಸ್ವಲ್ಪ ಅಗ್ಲಾನೇ ಇದೆ, ಇದನ್ನ ಇಡ್ಸ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿತ್ತು ಡ್ರೆಸ್ ಅಂತೂ, ನನಗೂ ಇಷ್ಟ ಆಯಿತು. ಅವಳಿಗೂ ಕೂಡ ನಿಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಡ್ರೆಸ್ನ ಬುಕ್ ಮಾಡಿದ್ದಾಳೆ. ನೋಡಿ ತುಂಬಾ ಚೆನ್ನಾಗಿತ್ತು ಡ್ರೆಸ್ ಅಂತೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ವಿಡಿಯೋನೇ ನೋಡ್ತಾ ಇಲ್ಲ, ಎಲ್ಲ ಸ್ಕಿಪ್ ಮಾಡ್ತಾ ಇದ್ದೀರಾ. ಪೂರ್ತಿ ವಿಡಿಯೋ ನೋಡಿ, ನೀವು ಕೂಡ ಪೂರ್ತಿ ವಿಡಿಯೋ ನೋಡಿದ್ರು ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
Thank you for watching.